ಆರು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾರ್ಗಿಲ್ ಯುದ್ಧ ನಡೀತದೆ. ಈ ಯುದ್ಧಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಚಳಿಗಾಲದಲ್ಲಿ ನಮ್ಮ ಭಾರತೀಯ ಸೈನಿಕರೇ ಆಗಲಿ ಪಾಕಿಸ್ತಾನದ ಸೈನಿಕರೇ ಆಗಲಿ ಝೀರೋ ಡಿಗ್ರಿ ಸೆಂಟಿಗ್ರೇಡ್ ಚಳಿ ಇರೋದ್ರಿಂದ ಆ ಸಂದರ್ಭದಲ್ಲಿ ಯಾರು ಗಡಿ ಕಾವಲುಗಾರರು ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಸೈನಿಕರು ನಮ್ಮ ಜಮ್ಮು ಕಾಶ್ಮೀರಕ್ಕೆ ಸೇರಿದಂತ ಲಡಾಖ್ ಅನ್ನೋ ಪ್ರದೇಶವನ್ನ ಮೋಸದ ಆಕ್ರಮಣ ಮಾಡ್ಕೊಂಡ್ಬಿಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ನಮ್ಮ ಜಾಗವನ್ನ ನಾವು ಬಿಡಿಸ್ಕೊಳ್ಳಿಕ್ಕೆ ಹೋರಾಟವನ್ನು ಮಾಡುವಂತ ಪರಿಸ್ಥಿತಿ ಉಂಟಾಗ್ತದೆ. ಆ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ಭಾರತೀಯ ಸೈನಿಕರು ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟದಲ್ಲಿ ಐನೂರ ಇಪ್ಪತ್ತು ಜನ ಸೈನಿಕರು ಮರಣ ಹೊಂದ್ತಾರೆ. ಆದರೂ ಸಹಿತ ಗೆಲುವು ನಮ್ಮದೇ ಆಗ್ತದೆ. ಅವರ ಆಕ್ರಮಿಸ್ಕೊಂಡಿದ್ದ ಜಾಗವನ್ನು ನಾವು ಪುನರ್ ವಾಪಸ್ಸು ಪಡ್ಕೊಳ್ತೀವಿ. ಅದಕ್ಕೋಸ್ಕರ ಈ ಒಂದು ವಿಜಯೋತ್ಸವನ ಇವತ್ತಿನ ಆರಂಭ ಮಾಡ್ತಾ ಇದ್ದೀವಿ. ಮತ್ತು ಏನು ಐನೂರ ಇಪ್ಪತ್ತು ಜನ ಹುತಾತ್ಮರಾದರೋ ಅವ್ರಿಗೂ ಸಹಿತ ಶ್ರದ್ಧಾಂಜಲಿ ಹೇಳ್ತಾ ಅವರ ಕುಟುಂಬಕ್ಕೆ ಭಗವಂತ ಆಯ.
ಪ್ರದೇಶವನ್ನ ನಮ್ಮ ಸೈನಿಕರು ಆ ಈ ಒಂದು ಯುದ್ಧದಲ್ಲಿ ಗೆದ್ದು ಬೀಗ್ತಾರೆ. ಆ ಪ್ರದೇಶದ ಹೆಸರು ಕಾರ್ಗಿಲ್ ಅಂತ ಹೇಳಿ. ಬಹುಶಃ ಇಪ್ಪತ್ತಾರು ವರ್ಷ ಆಗಿದೆ ಇವತ್ತಿಗೆ. ನಮ್ಮ ಯೋಧರು ಅವತ್ತಿನ ಏನು ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರ ಒಂದು ಈ ಒಂದು ಸರ್ಜಿಕಲ್ ಏನು ಮೋದಿಯವರ ಸರ್ಜಿಕಲ್ ಸ್ಟ್ರೈಕ್ ಇವತ್ತಿಗೆ ಏನಿದೆ ಅವತ್ತಿಗೆ ಕಾರ್ಗಿಲ್ ಆ ಪ್ರದೇಶವನ್ನ ನಮ್ಮ ಸೈನಿಕರು ಅವತ್ತು ಗೆಲ್ತಾರೆ. ಆ ಗೆದ್ದ ದಿನನೇ ಇವತ್ತು ಕಾರ್ಗಿಲ್ ವಿಜಯ ದಿವಸ ಅಂತ ಹೇಳಿ. ಹಾಗಾಗಿ ಬಹುಶಃ ಹಿಂದಿನ ಸರ್ಕಾರಗಳಲ್ಲಿ ನಮ್ಮ ಸೈನಿಕರು ತೀರೋದ್ರೆ ಅವರ ಹೆಣ ಕೂಡ ಬರ್ತಾ ಇರಲಿಲ್ಲ, ಅಂತ ಪರಿಸ್ಥಿತಿ ಕೂಡ ಇತ್ತು ಈ ದೇಶದಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾದ ಸಂದರ್ಭದಲ್ಲಿ ಸೈನಿಕರ ಒಂದು ಶವವನ್ನ ಅವರವರ ಸ್ವಗ್ರಾಮಕ್ಕೆ ಅವರ ಊರಿಗೆ ತಲುಪಿಸುವಂತ ಕೆಲಸ ಕೂಡ ಮಾಡಿದ್ರು. ಶವಪೇಟಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡ್ತಾರೆ. ಅವತ್ತಿನ ರಕ್ಷಣಾ ಸಚಿವರು ಜಾರ್ಜ್ ಫರ್ನಾಂಡಿಸ್ ಆಗಿರ್ತಾರೆ. ಒಬ್ಬ ಸಂತರು ಈ ದೇಶದಲ್ಲಿ ಅಬ್ದುಲ್ ಕಲಾಂ ಅವರು ಇರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಜಾರ್ಜ್ ಫರ್ನಾಂಡಿಸ್ ಅವರು ಇರ್ಬೋದು, ಇವೆಲ್ಲರೂ ಕೂಡ ಒಂಥರ ಸಂತರು ಅವರೆಲ್ಲ. ಇವ್ ಯಾವುದೇ ಕೂಡ ಒಂಥರ ಅಜಾತ ಶತ್ರು, ಈ ದೇಶದ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶ ಕಂಡಂತಹ ಒಬ್ಬ ಧೀಮಂತ ನಾಯಕ, ಒಬ್ಬ ಸುಸಂಸ್ಕೃತ ಅಜಾತ ಶತ್ರು ಯಾರು ಅಂದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಬಂದಿದ್ದಾರೆ.
ಅಟಲ್ ಅಂದ್ರೆ ಸ್ಥಿರತೆ ಅಂತೇಳಿ, ಸ್ಥಿರತೆಗೆ ಇನ್ನೊಂದು ಹೆಸರು ವಾಜಪೇಯಿ. ಹಾಗಾಗಿ ಬಹುಶಃ ಈ ದೇಶದಲ್ಲಿ ಇಪ್ಪತ್ತ್ಮೂರು ಅಂಗಪಕ್ಷವನ್ನು ಕಟ್ಟಿಕೊಂಡು ಭಾರತ ದೇಶದಲ್ಲಿ ಒಂದು ಎನ್ ಡಿ ಎ ಮೈತ್ರಿ ಸರ್ಕಾರ ಮಾಡ್ತೀವಿ ನಾವು ಅನ್ನೋಂಥ ಒಂದು ಒಂದು ಕಾನ್ಸೆಪ್ಟ್ ಕೊಟ್ಟಂತಹ ಒಬ್ಬ ಮಹಾನುಭಾವ ಅಟಲ್ ಬಿಹಾರಿ ವಾಜಪೇಯಿ ಅವರು. ಜಗತ್ತಿನ ಸರ್ವಶ್ರೇಷ್ಠ ನಾಯಕ ವಾಜಪೇಯಿ ಅವರು ಒಬ್ಬ ಸನ್ಯಾಸಿ. ಈ ದೇಶದಲ್ಲಿ ತನ್ನ ಸ್ವಂತಕ್ಕೋಸ್ಕರ ಏನೂ ಕೂಡ ಅಪೇಕ್ಷೆ ಪಡೆದ ಪಡೆದೆ ಇಡೀ ದೇಶಕ್ಕೋಸ್ಕರ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಂತಹ ಒಬ್ಬ ಪ್ರಧಾನಿ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಆ ಸಂದರ್ಭ ಅವರು ಪ್ರಧಾನಮಂತ್ರಿಗಳು ಆಗದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಗಿಲ್ ವಿಜಯದ ವಿಜಯವನ್ನು ನಾವು ಗೆಲ್ತೀವಿ ಬಂಧುಗಳೇ. ಆ ಒಂದು ಗುಡ್ಡ ಪ್ರದೇಶವನ್ನು ಗೆಲ್ತೀವಿ. ನಮ್ಮ ಹುತಾತ್ಮ ಸೈನಿಕರು ಕೂಡ ಅವರಿಗೆ, ಅವ್ರ ಕುಟುಂಬಕ್ಕೆ ಒಂದು ಭಗವಂತ ಒಂದು ದುಃಖ ಭರಿಸುವ ಶಕ್ತಿ ನೀಡಲಿ. ಇಷ್ಟು ವರ್ಷ ಆದ್ರೂ ಕೂಡ ನಾವು ನೆನ್ಸ್ಕೊತಾ ಇದೀವಿ ಅಂತ ಹೇಳಿದ್ರೆ ಅವ್ರು ಕೊಟ್ಟಂತ ಕೊಡುಗೆ, ಅವರು ದೇಶಕ್ಕೋಸ್ಕರ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊಂಡ್ರು. ಅದಕ್ಕಾಗಿ ಇಪ್ಪತ್ತು ವರ್ಷ ಇಪ್ಪತ್ತಾರು ವರ್ಷ ಆದ್ರೂ ಕೂಡ ನಾವು ಅವ್ರನ್ನ ನೆನ್ಸ್ಕೊತಾ ಇದೀವಿ ಅಂತಂದ್ರೆ ಅವ್ರು ನಮಗೋಸ್ಕರ, ದೇಶಕ್ಕೋಸ್ಕರ ಅವರು ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಂಡ್ರು. ವೀರ ಯೋಧರು ಅವ್ರು ಬಲಿದಾನ ಆದ್ರು. ಅದಕ್ಕೋಸ್ಕರ ಅವ್ರ ಸ್ಮರಣೆಗಾಗಿ ಈ ಕಾರ್ಗಿಲ್ ವಿಜಯ ದಿವಸ ಕಾರ್ಯಕ್ರಮ ಬಂಧುಗಳೇ.
ಭಾರತ ದೇಶದ ಸೈನಿಕರು ಕೂಡ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಅವತ್ತೇನು ಅವರು ಮಾಡಿದಂತ ಹೋರಾಟದಿಂದ ಇವತ್ತು ನಾವು ನಮ್ಮ ಜಮ್ಮು ಕಾಶ್ಮೀರವನ್ನ ಉಳಿಸ್ಕೊಂಡಿದೀವಿ. ಅಂದಿನಿಂದ ಇಂದಿವರೆಗೂ ಕೂಡ ಪಾಕಿಸ್ತಾನಿಗಳು ನಮ್ಮ ದೇಶವನ್ನ ಆಕ್ರಮಿಸಬೇಕು, ದೇಶವನ್ನ ವಿಭಜನೆ ಮಾಡಬೇಕು ಅನ್ನೋ ಏನು ಉದ್ದೇಶವನ್ನ ಇಟ್ಕೊಂಡಿದ್ರು. ಅದರ ವಿರುದ್ಧವಾಗಿ ಪ್ರತಿತಂತ್ರವನ್ನ ಕೊಡು ದಿಟ್ಟ ಹೋರಾಟವನ್ನ ಕೊಡುವಂತ ಕೆಲಸವನ್ನ ನಮ್ಮ ಪ್ರಧಾನಮಂತ್ರಿಗಳು ಅಂದು ಕೂಡ ಮಾಡಿದ್ರು. ಇಂದು ಇರುವಂತ ನಮ್ಮ ನರೇಂದ್ರ ಮೋದಿ ಅವರು ಕೂಡ ಏನು ಈ ಹಿಂದೆ ಸುಮಾರು ಎರಡು ಮೂರು ತಿಂಗಳ ಹಿಂದೆ ನಡೆದಂತ ಸಿಂಧೂರ ಅನ್ನೋ ಒಂದು ಕಾನ್ಸೆಪ್ಟ್ನ ಮೂಲಕ ಏನು ನಮ್ಮ ವಿರೋಧಿ ಪಾಕಿಸ್ತಾನದ ಒಳಗಡೆ ನುಗ್ಗಿ ಅವ್ರನ್ನ ಅಟ್ಟಹಾಸವನ್ನ ಅಡಗಿಸುವಂತ ಕೆಲಸವನ್ನ ಮಾಡಿದ್ರು. ಮತ್ತೆ ಇವತ್ತೇನಾದ್ರೂ ನಾವು ನಮ್ಮ ದೇಶದಲ್ಲಿ ನಾವು ಇಷ್ಟೆಲ್ಲ ಸುಖ ಸಮೃದ್ಧಿ ಇದ್ದೆ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಯೋಧರು. ಅವರು ಯೋಧರು ತಮ್ಮ ಕುಟುಂಬವನ್ನ ಬಿಟ್ಟು ನಮ್ಮ ದೇಶದ ಗಡಿಯಲ್ಲಿ ಹೋಗಿ ನಮ್ಮ ದೇಶದೊಳಗೆ ಇರುವಂತಹ ವ್ಯಕ್ತಿಗಳೇ ನಮ್ಮ ಕುಟುಂಬಸ್ಥರು, ಅವ್ರನ್ನ ನಾವು ಉಳಿಸ್ಬೇಕು, ಅವ್ರನ್ನ ಏನ್ ನಮ್ಮ ದೇಶವನ್ನ ರಕ್ಷಿಸಬೇಕು ಅನ್ನೋ ಒಂದು ಕಾರಣದಿಂದ ಅವ್ರೇನು ತಮ್ಮ ಪ್ರಾಣವನ್ನ ಬಲಿಗಿಟ್ಟು ರಕ್ಷಣೆ ಮಾಡ್ತಾರೆ. ಅಂತ ಯೋಧರಿಗೆ ನಾವು ಗೌರವಿಸ್ಬೇಕು.